ಈಗೇನು ತೊಂದರೆ ಇದೆ ಸರ್?
ಸರ್, ಈ ತೊಂದರೆ ಏನಿಲ್ಲ, ಸ್ವಲ್ಪ ಹಾರ್ಡ್ ಐತೆ ನೋಡಿ, ಇದು ಹಾರ್ಡ್ ಇದು ಈ ನರ ಹಿಂಗೆ ಜಗ್ಗದಂಗೆ ಆಗ್ತದೆ. ಇದಾಟ ಇದು ತೊಂದರೆ ಇಲ್ಲ, ಬೇರೆ ಏನು ತೊಂದರೆ
ಹ್ಞೂ ತೊಂದರೆ. ಕತ್ತು ಮೇಲೆತ್ತಿ,
ಇಲ್ಲಿ ಜಗ್ಗದಂಗೆ ಆಗ್ತದೆ. ಇಲ್ಲಿ ಈಗ ಜಗ್ಗದಂಗೆ.
ಮೇಲೆ ಮೇಲೆತ್ತಿ ಮೇಲೆ. ಈಗ ಕಿವಿ ನೋವು, ಕಿವಿಲಿ ಸೌಂಡು
ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಮೊದಲು ಇಲ್ಲ ಸರ್, ಈಗ ಇಲ್ಲ ಸರ್, ಈಗ ಇಲ್ಲ ಸರ್.
ಹಾಂ ಈಗೇನಿಲ್ಲ.
ನೀವೇನು ಹೋಗ್ತೇನೆ ನೋಡಿದ್ರೆ ಸರ್, ಅಲ್ಲಿಂದ ಇಲ್ಲ ಸರ್.
ಹಾಂ, ಈ ಕಡೆ ತಿರುಗಿಸಿ. ಈಗ ಇದು ತೊಗೊಂಡ್ಮೇಲೆ, ಈ ಮೆಡಿಸಿನ್ ಸ್ಟಾರ್ಟ್ ಮಾಡಿದ್ಮೇಲೆ ಏನು ಡೆವಲಪ್ಮೆಂಟ್, ಏನು ಕಂಪ್ಲೇಂಟ್?
ಸರ, ಊಟ ಕ್ಲಿಯರ್ ಹೊಂಟೈತಿ.
ಈಗ ಒಳಗಡೆ ಏನು ತೊಂದರೆ ಇಲ್ಲ?
ಹಾಂ, ಏನು ತೊಂದರೆ ಇಲ್ಲ, ಊಟ ಹೆಚ್ಚಿಗೆ ಹೋಗ್ತೈತಿ.
ಓಕೆ,
ಹಾಂ, ಆಮೇಲೆ ತೂಕ ಹೆಚ್ಚಿಗೆ ಆಗೈತಿ, ಜಾಸ್ತಿ ಆಗೈತಿ.
ತೂಕ ಜಾಸ್ತಿ ಆಗಿದೆ, ನಾಲ್ಕು ಕೆ ಜಿ ಒಂದು ತಿಂಗಳಿಗೆ.
ಹಾಂ ರೀ. ಆಮೇಲೆ ಆ್ಯಕ್ಟಿವ್ ನಾನು ಸುಸ್ತಿಲ್ಲ ಇಲ್ಲ.
ಸುಸ್ತು ಕಡಿಮೆ ಇದೆ, ಈಗ ಆಕ್ಟಿವ್ನೆಸ್ ಚೆನ್ನಾಗಿದೆ.
ಹೊಲಕ್ಕೆ ಹೋಗಿ ಬರ್ತೇನೆ ರೀ, ಮನ್ಯಾಗ ಕೆಲಸ ಮಾಡ್ತೇನೆ, ಹೊಲ್ದಾಗ ಹೆಂಗೆ ಕೆಲಸ ಮಾಡ್ತೀನಿ, ಟ್ಯಾಕ್ಸ್ ಹೊಡ್ಕೊಂಡು ಹೋಗ್ತೀನಿ, ಹರಗ್ತೇನೆ, ಎಲ್ಲ ಮಾಡ್ತೇನೆ. ಅವಾಗ ಬರ್ತಿದ್ದಿಲ್ಲ ಸರ್, ದಮನ ಜನ ಅನಿಸ್ತಿತ್ತು.
ಈ ಮೊದಲು ಕಿವಿಲಿ ಏನು ಸೌಂಡ್ ಇತ್ತು ಮತ್ತೆ ಪೇಯ್ನ್ ಇತ್ತು, ಅದೆಲ್ಲ ಇವಾಗ ಕಡಿಮೆ ಆಗಿದೆ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಇಲ್ಲ, ಕಡಿಮೆ ಕಡಿಮೆ.
ಅದೆಲ್ಲ ಕಡಿಮೆ ಆಗಿದೆ, ಕಡಿಮೆ ಆಗಿದೆ ಈಗ.
ಹ್ಞೂ, ಇವಾಗ ಸರ್ ಸರಿಯಾಗಿ ಕೇಳೋದಿದ್ದಿಲ್ಲ, ಈ ಕ್ಲಿಯರ್ ಕೇಳ್ತದೆ, ಕ್ಲಿಯರ್ ಕಾಣ್ತದೆ, ಕ್ಲಿಯರ್ ಕಾಣ್ತದೆ, ಕ್ಲಿಯರ್.
ಹ್ಞೂ ಇವಾಗ ಕ್ಲಿಯರಾಗಿ ಕೇಳ್ತಾ ಇದೆ ಸೌಂಡ್. ಈ ಈಗ ನಿದ್ದೆ ಚೆನ್ನಾಗಿದೆ,
ನಿದ್ದೆ ಪ್ರಾವು ಫಸ್ಟ್ ಕ್ಲಾಸ್ ನಿದ್ದೆ.
ತಲೆನೋವು ಆ ಥರದ್ದೆಲ್ಲ ಏನಿಲ್ಲ.
ಇಲ್ಲ ಸರ್, ಇಲ್ಲ ಸರ್. ಮೊದಲು ಸ್ವಲ್ಪ ತಲೆ ಒಟ್ಟ ಟಟ್ಟ ಬರ್ತಿತ್ತು, ಈಗ ತಲೆನೂ ಇಲ್ಲ, ಸಂಡಾಸ್ ಪ್ರಾಬ್ಲಮ್ ಇಲ್ಲ, ಏನಿಲ್ಲ.
ನಾಲ್ಕು ಕೆ ಜಿ ಜಾಸ್ತಿ ಆಗಿದೆ.
ಹಾಂ ಸರ್, ಹಾಗೆ ಸರ್.
ನಾಲ್ಗೆ ತೆಗೀರಿ.
ಮ್ಯಾಲೆ ಬರಬಾರ್ದು ಸರ್.
ಹಾಂ, ಈಗ ಊಟ ಎಲ್ಲ ಟೇಸ್ಟ್ ಬರುತ್ತೆ, ಟೇಸ್ಟ್ ಬರುತ್ತೆ.
ಟೇಸ್ಟ್ ಮಾಡಿ ಸರ್, ಟೇಸ್ಟ್ ಮಾಡ್ತೀನಿ. ಕಾಲು ಹತ್ತೈತಿ, ಸಿಹಿ ಹತ್ತೈತಿ, ಕೈ ಹತ್ತೈತಿ, ಗೊತ್ತಾಗತ್ತೆ ಸರ್.
ಹಾಂ,
ಹಾಂ
ಡೆವಲಪ್ಮೆಂಟ್ ಇದೆ, ಕಂಟ್ರೋಲ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ, ಮತ್ತೆ ಡೆವಲಪ್ಮೆಂಟು ಇದೆ.
ಹ್ಞೂ ಸರ್,
ನಿಮಗೆ ಸಿ ಎ ಆಕ್ಟಿವಿಟೀಸ್ ಎಲ್ಲೂ ಅಲ್ಲಿ ಆಗ್ತಾ ಇಲ್ಲ, ಅದೆಲ್ಲ ಕಂಟ್ರೋಲಲ್ಲಿ ಆಗ್ತಾ ಇದೆ.
ಹಾಂ ಸರ್, ಹಾಂ ಸರ್,
ಇನ್ನೂ ಒಂದು ತಿಂಗಳು ಮಾಡಿ ಎಮ್ ಆರ್ ಐ ಸ್ಕ್ಯಾನಿಂಗ್ ಮಾಡ್ಸೋಣ.
ಹ್ಞೂ sir, ಮಾಡ್ಸು.
M R I scanning ನೋಡಿಕೊಂಡು ಆಮೇಲೆ ಟ್ರೀಟ್ಮೆಂಟ್ ಬೇಕಾ ಇಲ್ಲ ಬಂದ್ ಮಾಡಬೇಕಾ ಡಿಸೈಡ್ ಮಾಡೋಣ.
ಹ್ಞೂ ಸರ್, ಹ್ಞೂ
ಹ್ಞೂ ಈಗ ಉಳಿದಂತೆ ಏನಿದು ಇದೆ, ಈ ಮೆಡಿಸಿನ್ಸ್ ಏನು ಕಂಟಿನ್ಯೂ ಮಾಡಿ.
ಹ್ಞೂ ಸರ್. ಹ್ಞೂ, ಇದು ಹಾಡು ಕಡಿಮೆ ಆಗತ್ತಲ್ಲ, ಇದು ಜಗ್ಗ ಏನಾಗತ್ತೆ ನೋಡಿ ಇದು ಆಟ ನೋಡಿ,
ಹಾಂ, ಅದು ಅದೊಂದೇ ಅಷ್ಟೇ ನಿಮಗೆ. ಅದು ಆಪ್ರೇಟ್ ಆಗಿರೋದ್ರಿಂದ ಒಂಚೂರು ಅದರ ಫೀಲಿಂಗ್ ಇದೆ, ಅದೇನು ತೊಂದರೆ ಇಲ್ಲ.
ಅದ ಒಂದು. ಹಾಂ ಸರ್. ಈ ಹಲ್ಲು ಕಚ್ಚ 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 ಕಚ್ಚು ಚುಚ್ಚದಂಗೆ ಆಗೋದು ಹಲ್ಲು ಈಗ.
ನಿಧಾನಕ್ಕೆ ಅದು ಅದು ಹಾಂ ಮುಂಚೆ ಈಗೂ
ಹ್ಞೂ, ಹಿಂಗೆ ಬಾಯಿಗೆ ಹತ್ತಕ್ಕೆ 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 ಹೋಗ್ತದೆ.
ಹಂಗೆ ಅನಿಸ್ತದೆ.
ಈಗ ಮೊದಲು ವಾಯ್ಸು ನಿಮಗೆ ಬಿಟ್ಟು ಬಿಟ್ಟು ಬರ್ತಾ ಇತ್ತು, ಈಗ ಕ್ಲಿಯರ್ ಇದೆ.
ಈಗ ಕ್ಲಿಯರ್ ಐತೆ.
ಈಗ ಮಾತಾಡೋದಕ್ಕೆಲ್ಲ ಏನು ತೊಂದರೆ ಇಲ್ಲ.
ನಿಮ್ಮ ಹತ್ರ ಏನು ಪ್ರಾಬ್ಲಮ್ ಇಲ್ಲ, ಕ್ಲಿಯರ್ ಐತೆ. ನೀನು ಬಾಯಿ ಹಾಕಕ್ಕೆ ಅದು ಸಜಿ ಕೂಡ ಮತ್ತೆ ಯಾಕಂದ್ರೆ ಆರ್ ಆರ್ ಇನ್ನೂ ಬಿಟ್ಟಿಲ್ಲ ಕ್ಲಿಯರ್ ಆಗಿ. ನಾನು ಹುಡ್ಕಂತ ಅದು ಮಾತ್ರ ಏನು ಬಾಯಿ ಆರಂಗಿಲ್ಲ ಸರ್. ಅದ್ರ ಮೊದಲಿನಕ್ಕಿಂತ ಭಾಳ ಹೊತ್ತು ಮತ್ತೆ ಇಟ್ಟು ಮಾತಾಡ್ಬೇಕಂದ್ರೆ ನೀರು ಕುದಿಯಬೇಕಾಗಿತ್ತು. ಈಗಿಲ್ಲ ಸರ್.
ಈಗ
ಮೊದಲೇ ಪ್ರಾಬ್ಲಮ್ ಇತ್ತು.
ಹ್ಞೂ ಇತ್ತು ಸರ್, ಇಲ್ಲ ಸರ್, ಈಗೇನಿಲ್ಲ. ಮತ್ತೆ ನೀರು ಗೀರು ಏನಿಲ್ಲ. ಆ ನೀರು ಮಾತ್ರ ಎರಡರಿಂದ ಮೂರು ಲೀಟ್ರ್ ಸುಮ್ಮನೆ ಕುಡಿತೇನೆ. ಅದ್ರಿಂದ ನೀರು ಮಾಡಿ ಜಗ್ಗಬೇಕು.
ಇದು C A squamous case operate ಆಗಿ ಈಗ ಅದು ಮತ್ತೆ ಸಿಂಪ್ಟಮ್ಸ್ ಇತ್ತು. ಅದು ಈಗ ಒಂದು ತಿಂಗಳು ಟ್ರೀಟ್ಮೆಂಟ್ ಆಗಿದೆ. ಒಂದು ತಿಂಗಳು ಟ್ರೀಟ್ಮೆಂಟಲ್ಲೇ ಸಿಂಪ್ಟಮ್ಸ್ ಏನಿದೆ, ವೆಯ್ಟ್ ಇನ್ಕ್ರೀಸ್ ಆಗಿದೆ ನಾಲ್ಕು ಕೆ ಜಿ ಒನ್ ಮಂತ್ಗೆ.
ಹೌದು ಸರ್,
ಈಗ ಇನ್ಪುಟ್ ಇನ್ಕ್ರೀಸ್ ಆಗಿದೆ, ಏರ್ ಸೌಂಡು, ಪೇಯ್ನು ಇವೆಲ್ಲ ಏನಿತ್ತು ಇವಾಗ ಏರ್ ಇವಾಗ ಕ್ಲಿಯರಾಗಿ ಕಾಣ್ ಕೇಳಿಸ್ತಾ ಇದೆ.
ಹೌದು ಸರ್, ಹೌದು ಸರ್.
ಆಮೇಲೆ ಟೇಸ್ಟ್ ಇದೆ.
ಮತ್ತು ಊಟ ಒಂದು ಸ್ವಲ್ಪ ಹೋಗ್ಬೇಕಾದ್ರೆ ಕ್ಲಿಯರ್ ಇರಲಿಲ್ಲ, ಈಗ ಊಟ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ.
ಓಕೆ ಸರ್.
ಒಂದು ತಿಂಗಳಿದು
ಆರ ಲಿಕ್ವಿಡ್ ಫುಡ್ಡ ಸರ್, ಇನ್ನೇನು. ಹ್ಞೂ
ಇದು ಎರಡು ತಿಂಗಳು ಮಾಡಿ ಇದನ್ನು ಈಗ ಏನಂದರೆ ನೆಕ್ಸ್ಟ್ ಅವ್ರಿಗೆ ರೇಡಿಯೇಷನ್ ಮತ್ತು ಕೀಮೋ ಸ್ಟಾರ್ಟ್ ಮಾಡಬೇಕು. ಇವಾಗ ಈಕ್ವಲೆಂಟು ಕೀಮೋಥೆರಪಿ, ರೇಡಿಯೇಷನ್ ಎರಡೂ ಟ್ರೀಟ್ಮೆಂಟ್ ಇವತ್ತು ವಿತಿನ್ ಒನ್ ಮಂತಲ್ಲಿ ಅವ್ರಿಗೆ ವಿತೌಟ್ ಸೈಡ್ ಎಫೆಕ್ಟ್ಸು ರಿಸಲ್ಟ್ ಇವರಿಗೆ ಸಿಗ್ತಾ ಇದೆ.
ಹಾಂ
ಆಫ್ಟರ್ ತ್ರೀ ಮಂತ್ ಆದಮೇಲೆ ಸ್ಕ್ಯಾನಿಂಗ್ ಮಾಡಿ ಮೆಡಿಸಿನ್ ಬೇಕಾ ಅಥವಾ ನಿಲ್ಲಿಸ್ಬೇಕಾ ಅನ್ನುವಂಥದ್ದನ್ನು ಡಿಸೈಡ್ ಮಾಡಿ.
ಹಂಗೆ ಮಾಡಿ, ಹಂಗೆ.
ಈ ಟ್ರೀಟ್ಮೆಂಟಲ್ಲಿ ವಿತೌಟ್ ಸೈಡ್ ಎಫೆಕ್ಟ್ಸು ಇವಾಗ ಆ ರಿಸಲ್ಟ್ ಇವತ್ತು ಇಲ್ಲಿ ಈ ಮೆಡಿಸಿನ್ ಪಂಚಗವ್ಯ ಚಿಕಿತ್ಸೆಯಲ್ಲಿ ಸಿಗ್ತಾ ಇದೆ. ಇದನ್ನೇ ಕಂಟಿನ್ಯೂ ಮಾಡಿ ನೆಕ್ಸ್ಟ್ ಮಂತು ನೋಡಿಕೊಂಡು ಏನು ಮೆಡಿಸಿನ್ ಬೇಗ ಏನಾದ್ರು ಚೇಂಜಸ್ ಇದ್ದರೆ ಹೇಳಿ, ಕಡಿಮೆ ಮಾಡಬೇಕಾ ಅಥವಾ ಇದೇ ಬೇಕಾ ಅಂತ ಹೇಳ್ತೀನಿ.
ಹೌದು ಸರ್, ಹ್ಞೂ sir, ಹ್ಞೂ ಸರ್, ಹ್ಞೂ ನೋಡಿ.
after three month scanning ಮಾಡಿ. ಆಯ್ತು.